ಆನೇಕಲ್ ಟು ಎಂಥದದು mekedatu sangama ಹೋಗೋಣ ಅಂತ ಹೋಯ್ತಾ ಇದ್ದೀವಿ. ಪಡಿ ಆಗ್ಲಿಲ್ಲ, ಕಿತ್ಲಾ ಕೆಲಸ ಇರಲಿಲ್ಲಲ್ಲ, Sunday ಸ್ಪೆಷಲ್ಲು. ಫಾರೆಸ್ಟ್ ಸ್ಟಾರ್ಟು, ತಳಿ ಫಾರೆಸ್ಟ್. ಹೌದಾ, ಮಿಡ್ಲಲ್ಲಿ ಯಾವುದೋ ಒಂದು ಊರು ಬಂತು, ರೋಡ್ ಮಾಡ್ತವ್ರೆ, ಕಾಮಗಾರಿ ನಡೀತಾ ಇದೆ. ಯಾವಂದ ಗ್ಲಾಸ್ ಹೋಯ್ತು ಒಂದು. ಏ ಅದೇನು ಹಂಗಾರ ಹೋಯ್ತು ವಿಂಡ್ಶೀಲ್ಡು, ಹೋಗಿ ಎತ್ಕೊಂಬ. ಯಾವ್ದು ಹೇಳಿದು? ಕೆಂಗೇರಿ ಮೋರಿ ನೀರು ಬರ್ತದಲ್ಲ, ಅದೆಲ್ಲ ಅಲ್ಲಿ ಒಂದು ಕೆರೆಯಲ್ಲಿ ಜಾಯ್ನ್ ಆಗುತ್ತೆ, ಅದಾದ್ಮೇಲೆ ಫಿಲ್ಟರ್ ಆಗಿ ಇದು ಬರೋದು. ಏನಿಲ್ಲ, ಎಂಟ್ರಿ ಮಾಡಬೇಕು. 2020
ಇತ್ತವಾಗ
mekedatu ಇನ್ನೂ 5 ಕಿಲೋಮೀಟ್ರ. ಇಲ್ಲಿ ನೀರು ತಾನೆ, mekedatu ಇನ್ನೆಲ್ಲಿಂದ ಬರ್ತದ?
ಮೆಕ್ಕೆತಟ್ಟಿದ್ದಲ್ಲ sangama ಇದು.
ಹಾಂ, ಸಾಂಗ್ mekedatu 5 ಕಿಲೋಮೀಟ್ರ್ ಅಂತ ಹಾಕೋರು. ಅದಕ್ಕೆ
ಎರಡು ಬೈಕು
ಎರಡು ಬೈಕ್ ಅಣ್ಣ, ಎರಡು ಎರಡು.
ಸ್ಕ್ಯಾನರ್
ನೀನು ಯಾಕೆ ಮಾತಾಡ್ತೀರಿ ಕೆಳಗೆ ಇಳ್ದು ನಿಂಕಂತ ತಿಗೊಂಬಿಸ್ಕೊಂಡು ಹತ್ತ ಗಾಡಿ.
ನೋಡ್ದೆ ಎಲ್ಲಿ ಇದಾವೆ ಜೇಬಲ್ ಅಂತೇಳಿ.
ಹ್ಞೂ
ಸರಿ ಹೋಗ ನಡಿಯ.
ಹ್ಞೂ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕಲ್ಲ ಅದೇಳು.
ಇಲ್ಲಿ ಹೊಡಿಯಲೇ ಹೊಡಿ,
ಹಾಂ, ಅಬ್ಬಾ ಡಿಸ್ಕು ಡಿಸ್ಕು.
ಯಾರು ಹೊಡಿಸಿ ಯಾರ ಕಡೆಲ್ಲ ಕೆಳಕ್ಕೆ ನೋಡಿ ಬಸ್ಸಿದು ಕೆಳಗೆ ಅಲ್ಲೇ ಮುಗೀತಲ್ಲ, ರೈಟ್ ಇದ್ದಾರಲ್ಲ, ಇಲ್ಲೋಗಿ ರೈಟ್ ದಾಟ ಮುಗೀತು.
ಹೌದಾ?
ಏನು ಹೊಡಿಯಲೇ.
ಮತ್ತು ಕಾರ್ ಹೋಯ್ತೈತೆ, ಬೈಕ್ ಹೋಗಿದೆ. ಇದೇ ಕೂಡಲ sangama, ಕೂಡಲ ಅಲ್ಲ ಬರೀ sangama. ಇವರೆಲ್ಲ ಹೋಗಿ ಹಾಕ್ಸ್ಕೊಂಡಿರೋರು, ಹೋಗ್ಬೇಡ್ರಿ ಅಂತ ವಾರ್ನಿಂಗ್. ದಾಟಂಗಿಲ್ಲ ಅಂತೆ. ಮತ್ತೆ ಈಜೆಲ್ಲ ಆಡ್ಬೋದಲ್ಲ.
ಏ ಫ್ಲೋ ಜಾಸ್ತಿ ಐತಿ ಸರ್, ಈ ಬಿಡ್ತವ್ರೆ, ಫ್ಲೋ ಜಾಸ್ತಿ ಐತಲ್ಲ ಮಳೆ ಬಂದು.
ಹ್ಞೂ ಜಾಸ್ತಿ ಇದೆ
ನೋಡಲ್ಲಿ ಏನಿಲ್ಲ, ಇವನ್ ಬಿದ್ದಂಗೆ ಹೊರಗಡೆ ಹೋಯ್ತಾನೆ.
ಅವನು ಸೀದಾ ಆಂಟಿರಲ್ಲ, ಆಮೇಲೆ ಸೂಸೈಡ್ ಮಾಡ್ಕೊಂಡ್ಬಿಡ್ತಾನೆ
ಏಯ್ ನೋ ಎಂಟ್ರಿಯಪ್ಪ.
ನೋಡಿ. Don't cross the rope ಅಂತೈತೆ. ಅವ್ರ ಜೊತೆಗೆ ಅವ್ರು ಯಾರೋ ಬುದ್ಧಿ ಇಲ್ದವ್ರು ಕ್ರಾಸ್ ಮಾಡೋರೆ, ಇವನು ಬುದ್ಧಿ ಇಲ್ಲ, ಇವನು ಕ್ರಾಸ್ ಮಾಡೋನು. ಇಲ್ಲೆಲ್ಲ ನಮ್ಮ ಅಣ್ತಮ್ರವ್ರ. ಹಾಯ್ friends, ಹಾಯ್ ಮಾಡ್ರ. ಹಾಂ ಹಂಗೆ ಹಾಯ್.
ತಿನ್ನಗಿನ ಮಿಲ್ಕ ಬರೋದು ಸ್ವಲ್ಪ ತಿನ್ನಗಿನ
ತಿನ್ನೋದೇನಿಲ್ಲ ನಮ್ಮ ಬರಲ್ಲಿ, ರೈನ್ ಕೊಟ್ಬಿಟ್ರೆ ಬೇರೆ ಏನಿಲ್ಲ.
ಇದು ಮೇಕೆದಾಟ, ಈ sangama ಮೇಕೆದಾಟ ಇನ್ನೊಂದು
sangama ಮೇಕೆದಾಟಿಗೆ ಬಸ್ ಹೋಯ್ತಲ್ಲ ಇವಾಗ ಜಸ್ಟ್ ಒಂದು.
ಅವ್ರ ಜೊತೆ ಅದಕ್ಕೆ ಹೋಗ್ಬೇಕಾ?
ಟಿಟಿ ಅವ್ರದ
ಹಾಂ ಬಸ್ಸು.
ಅವ್ರದೇನಾ? ಸುಮ್ಮನೆ ಕುತ್ಕೊಂಡು ಹೋಗೋದಾ?
ಹಾಂ
ಅಲ್ಲೋ ಕಾಸು ಬರೋ ಟೈಮ್ ಬಿಡ್ತಾ ಅಲ್ಲಿಂದ ನೋಡ್ಕೊಂಡ್ ಬರೋದು.
ಮನೆಕೊಂಡು ಹೋಯ್ತೀಯ?
ಗೈಸ್ ಅಲ್ಲಿದೆ ನೋಡಿ, ಅದೇ ಇದು ನಾನು ಹೇಳಿದ್ನಲ್ಲ, ನಾನು ಹೇಳಿದ್ದೆ ಗೊತ್ತಾ, ಅದೇ ಅದು ನೋಡಿ ಕಾಣ್ತಿದೆ ನೋಡಿ ಅದೇ.
ಏನು ಏನಪ್ಪ? ಅದೇ ಅದು
ನೀರು ಮುಟ್ಟಿಲ್ಲ ಅಂದ್ರೆ ಹೆಂಗ್ ರೆಡ್ಡಿ ನೀನು?
ನೋಡು, ಇವನ್ ಆನೆ ಕಳಿಂದ ಬಂದವನು, ನೀರು
ಬಾ, ನೀರು ಮುಟ್ಟೋಣ ಬಾ. ಬಾರೋ, ಆನೆಕಲ್ಲಿಂದ 80 ಕಿಲೋಮೀಟ್ರ್ ಬಂದಿದ್ದೀವಿ ಕಣ, ಬಾರೋ.
ಆನೆಕೆಲ್ಲಿಂದ ಬಂದು ನೀರು ಬಿಟ್ಟು 60.
ಚೆನ್ನಾಗೈತೆ ಕಣ ನೀರು, ಬಾರೋ.
ನೀರು ಮುಟ್ಟಕ್ಕೆ ಹೋಗಪ್ಪ. ನಾವು ಈ ಕಡೆ ತಿರ್ಕೊಂಡು ಇರ್ತೀವಿ, ನೀರು ಮುಟ್ಬೋದು. ಹಾಂ ಅಷ್ಟೇನಾ ಸಾಕಾ?
ಮುಟ್ಟದಾ?
80 ಕಿಲೋಮೀಟ್ರ್ ಬಂದ್ಬಿಡ್ತೆ ಕಣ.
80 ಕಿಲೋಮೀಟ್ರು, 80, ಹಾಂ 76. ಸೊಳ್ಳೆನೇ ಇದಾವಲ್ಲ ಬರೀ. ಹಾಂ ಇವರೆಲ್ಲ ಪಾಪ ಮಾಡಿರೋರು, ಎಲ್ಲರಿಗೂ ಓಂ ಶಾಂತಿ. ಇಲ್ಲಿ sangama ಬಂದ್ಬಿಟ್ಟು mekedatu ಹೋಗೋದು ಬೇಡ ಅಂತ ಗುಡ್ ನನ್ನ ಮಗನೇ. ಏಯ್
ಜೋರ ಹೊಡಿತ್ಯಾ?
ಸುಮ್ಮನೆ ನೋಡಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾವನೆ ರೆಡ್ಡಿ.
ರೆಡ್ಡಿ ಈಜಾಡೋ ರೆಡ್ಡಿ.
ಅವನಿಗೆ ಬರಲ್ಲ,
ಹಿಂಗೆ ಸಿಡ್ದು ಆ ಕಡೆ ಬಾ ಈ ಕಡೆ ಬಾ.
ಹೊಡ್ಕೊಂಡು ಹೋಗ್ಬಿಡುತ್ತೆ.
ಅವನು ರೆಡ್ಡಿ ಈಜಾಡಿದ್ರೆ ಇಲ್ಲಿ ಅವ್ನು ಚಡ್ಡಿ ಬಿಟ್ರೆ ಬೇರೆ ಏನೂ ಸಿಗಲ್ಲ.
ನಾನು ಹೇಳಿದ್ನಲ್ಲ ರೂಮಲ್ಲಿ ಅಲ್ಲಿ ಕಾಣ್ತಿದೆ ನೋಡ್ತಾರೆ.
ಎಲ್ಲ ಬಸ್ ತಗೊಂಡ್ವಿ ನಾವು, ಗೇರ್ ಹಾಕಕ್ ಕೂತಿದ್ವಿ ಇಲ್ಲೇ. ಇವ್ರಿಗೆ ಹೆಲ್ಪ್ ಮಾಡಿದೆ.
ಊಟ ಇಲ್ಲ.
ಈ ನನ್ನ ಮಗ ಇಲ್ಲಿ ಬಂದ್ಬಿಟ್ಟು sangama ಬಂದ್ವಿ mekedatu ಹೋಗೋದು ಬೇಡ ಅಂತ ಸುಮ್ಮನೆ ಬಂದ್ಬಿಡ್ತಾರೆ. ಬಸ್ ಹತ್ಕೊಂಬಿಟ್ಟು ಬೆಂಗಳೂರಿಗೆ, ಬೆಂಗಳೂರಿಂದ ಆನೇಕಲ್ಲಿಗೆ ಬಸ್ ಹತ್ಕೊಂಡ್ ನೀಲಿ ಕಲರ್ ಬಸ್ ಹತ್ಕೊಂಡ್ ಬಂದ್ಬಿಡ್ತಾವೆ ಬಟ್ಟೆದವು.
ನಿಮ್ಮ ಬಸ್ ಬಂದಿದ್ದಪ್ಪ ನಮ್ಮೂರಿಂದ.
ಹಾಂ ಹಾಂ ಫುಲ್ಲು ಬರುತ್ತೆ. ಇರೋ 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 ಅರ್ಧ ಅರ್ಧ ಗಂಟೆಗೂ ಬಸ್ಸು ಬಂದು ಡ್ರಾಪ್ ಮಾಡೋ ಹೋಗುತ್ತೆ, ಮತ್ತೆ ತಿರ್ಗಾ ಬೇರೆದಕ್ಕೆ ಹತ್ಕೊಂಬರೋದು. ಟಿಕೆಟ್ ಇಟ್ಕೊಳ್ಳೋದು, ವಾಪಸ್ ಹೋಗಕ್ಕೆ ಬೇಕು. Be sensible, be safe. ಕೆಂಪ ನಿಂಗೆ ಅದು ಹಾಕಿರೋದು, ಕೆಪ್ರ ಥರ ಆಗಬೇಡ ಅಂತ.
ನಿನ್ಗೆ ಕಣೋ ಹೋಗ್ಬಿಟ್ಟೆ.
ಈಜಲು ನೀರಿಗೆ ಇಳಿಯಬಾರ್ದು, ಸುಳಿಗಳಿಗೆ ಅಪಾಯ. ಇಳಿಯಕ್ಕೆ ಜಾಗನೇ ಕೊಟ್ಟಿಲ್ಲಲ್ಲ. ಫುಲ್ಲು ಹೆವಿ ಐತೆ ಫ್ಲೋ. ಅಲ್ಲೇನಾದ್ರು ಹೋಗಿ ನಾವೇನಾದ್ರು ಸಿಗಾಕೊಂಡ್ರೆ ಡಬ್ ಡಬ್ ಅಂತ ಮಾಡ್ರೆ. ಎಲ್ಲ ಫೋಟೋಸ್ ತೆಗೆದುಕೊಂತವ್ರೆ ಎಲ್ಲ. ಇನ್ನು ಅರ್ಧ ಗಂಟೆಗೆ ಇನ್ನೊಂದು ಬಸ್ ಮುಂದಕ್ಕೆ ಹೋಗ್ಬೋದು ಕೆಳಗೆ ಬಿದ್ರೆ.
ಇಲ್ಲ ಕಣ, ಆ ಕಡೆ ಹೋಗ್ತಿದಾರಲ್ಲಿ.
ಬಾ ಹೋಗೋಣ, ಹೋಯ್ತವ್ರ. ಫ್ಲೋ ನೋಡ್ಗುರು ಹೆವಿ ಐತೆ. If in case ಇನ್ನೂ ನೀರು ಜಾಸ್ತಿ ಬಂತಂದ್ರೆ ಇನ್ನೂ ಹೈಟ್ ಆಯ್ತದ ಅವಾಗ. ಜಸ್ಟ್ ಇಮ್ಯಾಜಿನ್, ಇವಾಗ ಇನ್ನೂ ಡೆಪ್ತ್ ಎಷ್ಟಿದೆಯೋ ಗೊತ್ತಿಲ್ಲ. ಹಾಂ, ನಾವು ಇಷ್ಟು ನೋಡ್ತಾ ಇದೀವಿ. ಖಾಲಿ ಇದ್ದಾಗ ಇನ್ನೂ ಡೌನ್ ಇರುತ್ತೆ, ನೀರು ಬಂದ್ರೆ ಇನ್ನೂ ಅಪ್ಪು. ಪ್ರಕೃತಿದು ಇದಿಲ್ಲ, ಯಾರು ಕಟ್ ಮಾಡಿರಲ್ಲ ಇದು, ಅದೇ ಹೋಗತ್ತೆ. ಹಿಂಗೆ ಸ್ವಲ್ಪ ಬಂದೇ ಬಂದ್ರೆ ಇಲ್ಲಿ ನೋಡಿ ಆನೆದು ಕಕ್ಕುಸ್ ಆನೆ ಲದ್ದಿ
ಅವನೇ ಲದ್ದಿ.
ಇವನು ಏನ್ ಏಯ್ ಏಯ್
ಒಣಗೋಗ್ಬಿಟ್ಟಿದೆ. ಏನೋ ಅನ್ಬೇಡ.
ಇಲ್ಲಿ ನೋಡಿ ಈಗ. ದೇವಾ.
ಇಲ್ಲೆಲ್ಲ ಬಂದು ಜಾಸ್ತಿ ಅಲ್ಲೆಲ್ಲ ಸರ್ಕಸ್ ಮಾಡಬೇಡಿ, ಜಸ್ಟ್ ಲಿಮಿಟ್ ಇದು. ಇಲ್ಲಿಗೆ ಬಂದಿದ್ದೀವಿ, ಜಾಸ್ತಿ ಮುಂದೆ ನಾವು ಹೋಗಲ್ಲ, ನೀವು ಹೋಗ್ಬೇಡಿ, ಓಕೆನಾ? ಬರ್ರ ನೀವು. ಪ್ರಾಣಿಗಳು ಇದ್ದೇ ಇರ್ತಾವ ಕಣಲ್ಲಿ.
ಕೋತಿ ಮಿನಿಮಮ್ ಫಿಕ್ಸ್ ಇದೆ ಇರ್ತದೆ.
ಕೋತಿ ಮಿನಿಮಮ್ಮು, ಆನೆ ಮ್ಯಾಕ್ಸಿಮಮ್ ಸ್ವಲ್ಪ.
ಕೋತೆ ನಮ್ಮ ಮನೆ ಹತ್ರ ಬಂದ್ರೆ ಮತ್ತೆ ಸಿಗ್ತವೆ.
ಹಾಂ, ಇರ್ತಾವ ಇಲ್ಲಿ ಚಿರತೆ ಇರ್ತಾವ, ಚಿರತೆ ಪಾಸಿಬಿಲಿಟೀಸ್ ಇರುತ್ತೆ.
ಚಿರತೆ ಇರುತ್ತೆ, ಚಿರತೆ
ಚಿರತೆ, ಕರಡಿ,
ಆಮೇಲೆ ಜಿಂಕೆ,
ಜಿಂಕೆ, ಹಾಂ,
ನಾಯಿ ನರಿ
ನಾಯಿ ನರಿ ಇಲ್ಲೇ ಇದೀವಿ ನೋಡಿ. ಇದು ಆನೆದೆಲ್ಲದ್ದು ಅಲ್ಲ, ಲದ್ದಿ
ಅವ್ರ
ಆನೆ ಎಲ್ಲ ಬಂದು ಹೋಗಿರ್ತಾವ ಅಲ್ಲಿ ನೋಡು.
ಗಿರಿ ಗಿರಿ ವಜ್ಜೆ ಸ್ಮೆಲ್ ನೋಡಿ ಸೆಕೆಂಡ್
ಅದಕ್ಕೆ ಆನೆ ಚಿರತೆ ಅಂದಿದ್ದ ತಕ್ಷಣ ಓಡ್ತಾನೋ ಅಣ್ಣ. ಅವನ ಎಕ್ಸ್ಪ್ರೆಷನ್ ತೆಗೆದ್ಬಿಟ್ಟೆ, ನಾನು ಫೋನ್ ತೆಗೆದಿದ್ದು ಅವನ ಎಕ್ಸ್ಪ್ರೆಷನ್ ನೋಡ್ಬಿಟ್ಟೆನೆ.
ಗಿರೀಶು
ಏ ಏನು ಇರಲ್ಲ, ಇದು ಇರೋ ಇರೋ ಇಲ್ಲಪ್ಪ.
ಓ ಇಲ್ಲಿ
ನೀನು ಹೋಗೋ ಚಿಂತಲ್ಲ ನಿನಗೆ.
ಓ ಬಸ್ ಸ್ಟಾಪ್ ಇಲ್ಲೇ, ಅಲ್ಲಿ ಹೋಗಿದ್ದು. ಹಿಂಗೆ ಹಿಂಗೆ ಹೋಗ್ಬೇಕು.
ಎಲ್ಲ ಮಹಿಳೆಯರು ಇವರು.
ಒಂದು ಬಸ್ ಬಂತು ಅಂದ್ರೆ ಅದಕ್ಕೆ ಇವರೆಲ್ಲ ಇಳಿತಾರೆ, ಹತ್ತಿ ಇವರೆಲ್ಲ ಹತ್ಕೊಂಡು ಹೋಗ್ತಾರೆ. ಓ, ಒಂದು ಬಸ್ಗಿಂತ ಜಾಸ್ತಿ ಜನನೇ ಅವರಲ್ಲ. ಈಗ ರಿಟರ್ನ್ ಎಲ್ಲ ನಾವು ಫ್ರಂಟ್ ವ್ಯೂಗೆ ಕುತ್ಕೊಂಡ್ಬಿಟ್ಟಿದೀವಿ ಫುಲ್ಲು.
ನನ್ನ ಟೈಮ್ ಹಂಗೆ ಜಾಗ ಹಂಗೆ ಸಿಗ್ತೈತೆ. ಹೇಗೆ ಮತ್ತೆ ಕ್ಲೋಸಪ್ ಬೀಳ್ತಿರೋ ಹೊಸ ಜನ ಆಯ್ತು ಇನ್ನು.
ಆನೆ ಕಾಣುತ್ತೆ.
ಆ ಕಡೆ ಹೋಗೋದು ಕೇಳು ದಾರಿ, ಆ ಕಡೆ ಹೋಗಿ ಕೇಳು ದಾರಿ ಇದೆ. ಆ ಕಡೆ ಹೋಗಿ, ಆ ಕಡೆ ಹೋಗಿ ದಾರಿ ಕೇಳು ಹೆಂಗೆ ಆ ಕಡೆ ಹೋಗಿ, ಆ ಕಡೆ ಹೋಗಿ ದಾರಿ,
ಆ ಕಡೆ ಹೆಂಗಣ ಅದು ಆ ಸೈಡ್ ಚೆನ್ನಾಗಿ.
ಅದು karnataka ನೇ.
ದಾರಿ ಹೆಂಗೆ ಆ ಕಡೆ ಹೋಗಿ ದಾರಿ.
ಆ ಕಡೆ ಹೋಗೋ ದಾರಿ ಗಗನ ಚುಕ್ಕಿ ಬರ್ಚುಕ್ಕಿ ಹೋಗ್ತೀರ ಗೊತ್ತಾ?
ಹಾ ಹಾ
ಆ ಕಡೆ ಅದೆಲ್ಲ ಮಾದೇಶ್ವರನ ಬೆಟ್ಟ ಗೊತ್ತಾ?
ಹಾ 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 ಅದೇನಾ?
ಅದೆಲ್ಲ ಅದೇ ಬೆಟ್ಟ.
ಏ ದಾಟ್ಕೊಂಡು ಹೋಗಿದ್ದಲ್ಲ ಈ ತೆಪ್ಪ.
ಏ ನಾ ಬಂದಿದ್ವಲ್ಲ ಆ ಕಡೆ ಅವರಲ್ಲಿ.
ಹಾ, ಇಲ್ಲಿ ಇಲ್ಲಿ ಟೌನಲ್ಲಿ
1 2
ಬೈಲಿ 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 ಅಲ್ಲಿ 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 ಅಲ್ಲಿ
ಇಲ್ಲಿ ಕೂತ್ಕೋ ಕಾಣತ್ತೆ. ಅಲ್ಲಿ ಕೂತ್ಕೋ ಇಲ್ಲಿ, ಕೂತ್ಕೋ ಇಲ್ಲಿ, ಕೂತ್ಕೋ.
ಆನೆ ಆ ಕಡೆ ಆ ಕಡೆ ಸರ್.
ಅಲ್ಲಿ ಅಲ್ಲಿ ಒಂದು ಬಂಡೆ ತರ ಇದೆ ನೋಡಲ್ಲಿ. ಆಯ್ತಲ್ಲ ಬಿಡು.
ಹಾ,
ಕಾಣಿಸ್ತು ನೋಡಿ.
ಅದು ಮರೆ ಆಗೋದು.
ಏ ಆನೆ ಇಲ್ಲೇ ಇದಾವಲ್ಲ ಹತ್ರನೇ, ಇಲ್ಲಿ ನೋಡು, ನೀರ್ ಕುಡಿತಾ ಇದೆ ನೋಡು.
ಆನೆ ಇಲ್ಲ ಇದೆ, ಆನೆ ಇಲ್ಲ ಇದೆ ಪಕ್ಕ.
ಆನೆ ಇಲ್ಲೇ ಇದೆ ನೋಡಿ. ಸುಮ್ಮನೆ ಸೈಲೆಂಟ್ ಸೈಲೆಂಟ್ ಆಗಿರ್ಬೇಕು. ಎಲ್ಲ ಸೈಲೆಂಟ್ ಆಗಿದೆ. ಮ್ಯೂಸಿಕ್ ಆಫ್ ಮಾಡಿ. ಆನೆ ಬರ್ತಾ ಇದೆ ಅದು, ಆನೆ ಬರ್ತದೆ ಅದು.
ಆಫ್ ಮಾಡು. ಬರ್ತಾ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. Music off, music off.
ಏ ಎಲ್ಲ ಸೈಲೆಂಟ್ ಆಗಿರ್ರಿ.
ಬರ್ತಾ ಇದೆ ಬರ್ತಾ ಇದೆ. ಇಲ್ಲ ಇಲ್ಲ, ಇಲ್ಲೇ ಇರ್ತವೆ.
sangama ಮುಗಿಸಿ ಇದಕ್ಕೆ mekedatu ಅಲ್ಲಿ ಹೋಗಿ ನೋಡ್ಕೊಂಬರ್ತಾ ರಿಟರ್ನು ಆನೆಗಳು ಕಾಣಿಸ್ತು, ಆಟ ಆಡ್ಸ್ಕೊಂಬಂದು ಇನ್ನೇನು ಬಸ್ಗೆ. ಸೊ ಬಂದ್ಬಿಟ್ವಿ ನಾವು. ರಿಟರ್ನ್ ಬರೋ ಬಸ್ ಬೇರೆ ಗೇರ್ ಬೀಳ್ತಲ್ಲ ಅದು ಒಂದೊಂದ್ಸಲಿ. ಸೊ ಬಂದಪ್ಪ, ಮುಗೀತು ಇಲ್ಲಿಗೆ.
ಜಿಂಕಿ ಫಾಲ್ಸ್ ಇದೆ, ಇದು ತೊಟ್ಟಿಕಲ್ ಫಾಲ್ಸ್, ಎರಡು ಫಾಲ್ಸ್ ಇದಾವೆ.
ತೊಟ್ಟಿಕಲ್ಲಪ್ಪ, ತೊಟ್ಟಿಕಲ್ Kanakapura ದಿಂದ ಆ ಕಡೆ ಇರೋದು.
ಏ ಇದೇ ಥರ ಇದೇ ಥರ ಸಿಗೋದು.
ಲೋ, ಇದೇ ದಾರಿ ಅದು. ನೀನು Kanakapura ಹೋಗ್ಬೇಕಾದ್ರೆ ನಾವು Kanakapura ಕ್ಕೆ ಹೋಗೋದೇ ಇಲ್ವಲ್ಲ.
ಹಾಂ ಸರಿ, ಕನಕ ಹಂಗೆ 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 ಬರೋ, ಹಂಗೆ ಬರೋರು, ಹಂಗೆ ಬರೋರ್ಗೆ ನಾವು ಹಿಂಗೆ ಹಿಂಗೆ ಹೋಗೋರು ಅಂದ್ರೆ
TK falls ನಮಗೆ ಗೊತ್ತಿಲ್ವೇನಲ್ಲ, 4-5 ಸಲ ಹೋಗಿದ್ದೀನಿ.
ಇಲ್ಲ, ಹಂಗೆ ಬರೋ, ಹಂಗೆ ಬಂದ್ರೆ ಹೇಳಿದ್ರೆ ಹಂಗೆ ಬಂದ್ರೆ ಅಂತ, ಹಂಗೆ ಬಂದ್ರೆ ಕರೆಕ್ಟ್ ಇರೋದು, ಕರೆಕ್ಟಾ? ನಾನು ಈ ದಾರಿ ಅನಕ ದಾರಿ ಮರ್ತ್ಬಿಟ್ಟೆ, ಹಿಂಗೆ ಬಂದ್ರೆ ಅದು ಸಿಗುತ್ತೆ ಅದು.
ಹಾಂ ನಡೀರಿ.